ಸಾಕ್ ಸಾಕಾಗುತ್ರಿಪ್ಪ, ಏನ್ ಮಾಡ್ಬೇಕನ್ನೋದು ಗೊತ್ತಾಗಂಗಿಲ್ಲ ಆಗೈತಿ. ನೀವರ ಹೇಳ್ರಿ ಏನ್ ಮಾಡ್ಬೇಕಂತ, ಅದನ್ನಾರ ಮಾಡಿ ಮುಗಿಸ್ತೀನಂತ. ಯವ್ವಾ, ನಮದು ನಮಗ್ ರಗಡಾಗೈತಿ. ಇನ್ನು ಇದು ಅರ್ಧ ಮರ್ಧ ಗಂಡಸ, ಇದು ಯಾಕೆ ಇತ್ಲಾಗ ಬರಕತ್ರಿ? ಬರ್ಲಿ ಬರ್ಲಿ, ಏನಾರ ಒಂದಿಟ್ಟು ಮಜಾ ಮಾಡಿ. ಇವನು ಸ್ವಲ್ಪ ಕೈ ಕೊಟ್ರ ಆತ ಅವಂಗ. ಬರ್ಲಿ, ಇವತ್ತು ನಾನು ನೋಡೇ ಬಿಡ್ತೀನಿ. ಬರ್ಲಿ ಬರ್ಲಿ. ಗೆಳೆಯ ಹಿಡಿಸಿದೆಲ್ಲೋ ರಾಡಿ, ಪ್ರೀತಿಗೆ ತಂದೆ ಎಲ್ಲೋ ಗಾಡಿ. ಗೆಳೆಯ ಹಿಡಿಸಿದೆಲ್ಲೋ ರಾಡಿ, ಪ್ರೀತಿಗೆ ತಂದೆ ಎಲ್ಲೋ ಗಾಡಿ. ಈಗ ಯಾಕ ಕೋಡಿ ಹೊಂಟೈತೆ ನನ್ನ ಗಾಡಿ. ನಗತಿದ್ದಿ ನನ್ನ ನೋಡಿ, ಹಗಲು ರಾತ್ರಿ ನನ್ನ ಕಾಡಿ. ಮೈಯ ಮರೆಸುತ್ತಿದ್ದಿ ಹಾಡಿ, ಅಗಲೈತಿ ನಮ್ಮ ಜೋಡಿ. ಲಾ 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 ಲಾ.
ಏ ಯವ್ವ, ಏನ್ ಹಾಡ ಯವ್ವ ನಿನ್ನ ಹೆಣ ಎತ್ತಲಿವು?
ಏ ಯಾಕ ನೀನ
ಸಿಡಿಸಿದೆಲ್ಲ ರಾಡಿ ಕೆಸರ ಮಣ್ಣ ಇವು ಹಾಡ ನಿನ್ನ ಹೆಣ ಎತ್ತಲಿವು.
ನಿನಗೇನ್ ತಿಳಿಬೇಕು ಬಿಡ ಅಂತವು.
ಇಂಥವು ಹಾಡ್ತಾರನ ನಾ ಹಾಡ್ಲ ಈಗ ನೋಡಿ ನಾ ಹಂಗಾಡ್ತೀನಿ.
ನೀ ಹಾಡ್ತೆ, ಹಾಡು ನೋಡೋಣ ಹಂಗಾರ.
ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ಕೋಟೆಗೆ ಕಾವಲೇಕೆ, ನಾನಿರದ ನನ್ನಲ್ಲಿ ಹೇಗೆ? ಬುಟ್ಟಬೂಡೆ ಬುಟ್ಟಬೂಡೆ ನನ್ನ ಸಕನನ್ನು ಬುಟ್ಟಬೂಡೆ ಕೇಳೆ, ಬುಟ್ಟಬೂಡೆ ಬುಟ್ಟಬೂಡೆ ನನ್ನ ಸಕನನ್ನು ಬುಟ್ಟಬೂಡೆ ಕೇಳೆ.
ಅಲ್ಲ, ನೀನ್ ಈಗ ಯಾರು ಹಿಡ್ಕೊಂಡಾರಂತ ಒಂದು ಬಿಟ್ಟು ಬಿಡ್ಬೇಕನ್ನಕತ್ತೀನಿ.
ಇಟ್ಟ ಕಸಾಯ ಮಾಡ್ತೇನೆ ನಿನ್ನ ಹಣ ಎತ್ತಲಿ, ಇದು ಬೇಡ ಅಂದ್ರ ನಮ್ಮಂದಿ ಇದಾಡ್ಲೇ ಅವ ನೋಡಿ ಎಷ್ಟು ಚಂದ ಆಡ್ತೀನಿ ನಾನು.
ಬೇಡ, ನಿಮ್ಮಂದಿದ ಹಾಡ ನೋಡೋಣ ಹಂಗಾರ. ಯಾವ್ದು?
ಯಾರಿವಳು ಯಾರಿವಳು ನಮ್ಮೋಣೆಗ ಬಂದವಳು, ಉದಾ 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 ಉದಾ, ರಾಮನಳ್ಳಿ ತೋಟದಲ್ಲಿ ಗಮ್ಮನೆಂದು ಅರಳಿದ ಉದಾ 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 ಉದಾ.
ಎಂತ ಚಂದ ಹಾಡು ಇದು, ಹೆಂಗ ಮಾಡಿಟ್ಟಿಲ್ಲ ಗೊತ್ತಾಗ್ಲಿಲ್ಲ
ಅಯ್ಯ ಇದು ಗೊತ್ತಾಗ್ಲಿಲ್ಲ ನಿನಗ? ಈ ಹಾಡ ನಮ್ಮಂದೆ ತಗೊಂಡಿವವ ನಾವು.
ಅಂದ್ರು.
ಏನ ಸಿಕ್ಕರು ನಿಂತಿಗಟ್ಟ ನಾನು ಮಾಸ್ತರ್ ಅದನ್ನ ನಮ್ಮಂದೆ ತಗೊಂಡ್ಬಿಡ್ತೀವಿ ನಾವು. ಹೋಲಿ ಬಿಡಾರ ಹಂಗ ಇಲ್ಯಾಕ್ ನಿಂತಿ ನೀನು?
ಚಲೋ ಆತು ಬಿಡ. ಅಲ್ಲ,
ಇಲ್ಯಾಕ್? ಏ ಅಣ್ಣ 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 ಸ್ವಲ್ಪ ಸಕಾಸ ಅಣ್ಣ.
ನಿನ್ನ ಸಂಬಂಧ ನಿಂತಿದ್ನಿ
ನನ್ನ ಬಲ್ಲಿ ಏನೈತೆ ಯಾವ್ದಾಗದ ನಿಂದ ಏನು?
ಇತ್ತು. ದಾದು, ಏ ದಾದು, ಮತ್ತ ನಿಂದೊಂದಿದ್ರ ಕೊಡ್ತೀನ?
ಓ ಹಾ ಹ್ಮ್ ಏನದು
ನೀನು ಯಾವ ನಮ್ಮನೆ ಬೈತೀಯ ನೀನ? ಸ್ವಲ್ಪ ಸಮಾಧಾನ ಕೇಳಿ ಹೇಳ್ತೀನಿ.
ಏನದು ಮತ್ತ
ಮತ್ತ ಅದ
ಏನು ಯಾವಾಗ
ಫೋಟೋ
ಹಂಗ್ರ ಹೇಳ ನಿನ್ನ ಹೆಣ ಎತ್ತಲಿ ನನ್ನ ಬಲ್ಲಿ ಇಲ್ಲಾರ್ದ ಎಲ್ಲಿ ಕೇಳ್ತಾರಂತ ನಾ ಗಾಬ್ರಿ. ನನ್ನ ಫೋಟೋ ತಗೊಂಡ್ ನೀ ಏನ್ ಮಾಡಕ್ಕೆ ಯವ್ವ?
ಅದನ್ನ
ಅದನ್ನ ಎದಿ ಮೇಲೆ ಇಟ್ಕೊಂಡು ಮಕ್ಕಳಕ್ಕೇನ?
ಇಲ್ಲ, ಬಚ್ಚಲು ಹೊರಗಿಟ್ಟು ಪೂಜೆ ಮಾಡ್ತೀನಿ.
ಹಿಡಿದು ಪುರ್ರ ಅನ್ಸರವ ನಿನಗ ಹೊಡಿತೇನೋ ಒಂದು ಗಜ್ಜ ಸಿರ ಉಪ್ಪಿಟ್ಟು.
ಯಾಕ ಏನದು? ಯವ್ವ.
ಏನ ನಿನ್ನ ಹಣ ಎತ್ತಲಿ ಬಚ್ಚಲ್ ಮರಗಿಟ್ಟು ಪೂಜೆ ಮಾಡಂಗೈತಿ. I figure ಇದು.
ಹಾ.
ಇರ್ಲಿ ಬಿಡ, ಅಲ್ಲಿಟ್ರೆ ಏನಾತ? ಫ್ರೀ ಬಿಟ್ರು ಸರ್ಚಿಂಗ್ ಮಾಡ್ದಂಗ ಆಕೈತಿ.
ಅಯ್ಯೋ, ಇದೇನ್ರಿ ಇದು? ಅಲ್ಲ, ನಾವು ವಾಟರ್ ಸರ್ವಿಸಿಂಗ್ ಅನ್ನೋದು ಕೇಳಿವಪ್ಪ, ಇದೇನ್ರಿ ಇದು ವಾಟರ್ ಸರ್ವಿಸಿಂಗ್ ಅಂದ್ರೆ ಏನ?
ಪೈಪ್ ತಗೊಂಡ ಗಾಡಿ ಹಿಡಿತಾರಲ್ಲ ಅದು ವಾಟರ್ ಸರ್ಚಿಂಗ್. ಇದು 15 ಮಿನಿಟಿಗೊಮ್ಮೆ 10 ಮಿನಿಟಿಗೊಮ್ಮೆ ಹಾಕೋದಲ್ಲ ಇದು ಬಿಟ್ರು ಸರ್. ರಂಗಿ, ನಾನು ಇದಿನಲ್ಲ.
ಗಂಡ ಇದೆಯಾ ಏನ್ ಹೆಣ್ಣು ಇದೆಯಾ?
ಹ್ಞೂ ಹ್ಞೂ, ನಾನು ಇಲ್ಲಿ ಈಗ ಇದಿಲ್ಲ.
ಏ ನೆನಕೋಡಿ ಹಂಗಂತಾರೆ ಏನದಕ್ಕೆ? ಇದ್ದಿನಲ್ಲ ಅಂತಂದು ದ ಕಲೆ ಗೂಟ ಜಡಿ.
ಅಡ್ದಿರೇನ್ರಿ? ಊಟ ಅನ್ಬೇಡ, ತಂಡ್ಯಾಗ ಮೈ ಜುಮ್ ಅಂತಂದ ನನಗೆ. ನಾನು ಅರ್ಜೆಂಟ್ ಒಂದು ಮದುವೆ ಆಗ್ಬೇಕಂತ ಮಾಡಿ ನೋಡ.
ನೀ ಮದುವೆ ಅಕ್ಕಿಯ?
ಯಾಕೆ ನಾ ಮನುಷ್ಯರ್ ಹುಟ್ಟಿಲ್ಲ? ನಾನಿನ ಹಣ ಯಾತ್ರಿ
ಇಲ್ಲ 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 ಇಲ್ಲ. ಆತಳ ಹಂಗಿದ್ರೆ ನಿನಗೊಂದು ಚಲೋ ವರ ಹುಡುಕಿಲ್ಲ ಮತ್ತೆ.
ನಾ ಹಿಡಿದು ಪುರ್ರ ಅನ್ಸ್ಲಾ ಮತ್ತ ಹೊರ ಹುಡುಕಾಡ್ತಾವಂತ. ನಾನು ಪಕ್ಕ ಗಾಂಡುಸದಿನಿ, ಮತ್ತೆ ತಗ ತೋರಿಸ್ಲೇ ನಂದು ಕುಡ್ದಾರ.
ಏನದು? ಏನ ಏನ್ ಅಸಹ್ಯ ಮಾಡ್ತಿ?
ನಾನು ಪಕ್ಕ ಗಾಂಡುಸದಿನಿ, ಚೆಕ್ ಮಾಡ್ಸ್ಕೊಂಡ್ ಬಂದೀನಿ.
ಆ ಹಂಗ ಅನ್ನಂಗಿಲ್ಲ ಅದಕ್ಕ. ಗಂಡಸು.
ಇನ್ನೊಂದ್ಸರಿ ಲಾಕ್ಡೌನ್ ಆದ್ರೆ ಗೊತ್ತಾಗುತ್ತೆ ಯಾರು ಗಂಡಸರು ಅದಾರ ಅನ್ನೋದು.
ಇಲ್ಲ.
ಚೆಕ್ ಮಾಡ್ಸ್ಕೊಂಡ್ ಬಂದೀನಿ ಅವ ನಾನು.
ಎಲ್ಲ?
ಲೇಡಿ ಡಾಕ್ಟರ್ ಬಲ್ಲಿ.
ಯಾಕ ಗಂಡ ಡಾಕ್ಟರ್ ನಡೆಯಂಗಿಲ್ಲ ನಿನಗ?
ಒಳಗ್ ಕರ್ಕೊಂಡು ಹೋಗಿ ಗುಮ್ಮಿದ್ರೆ ಏನ್ ಮಾಡ್ಲಿ ಅಂತ ಚೆಕ್ ಮಾಡಿಸಿದ್ದೆ ನಾನು. ಚೆಕ್ ಮಾಡಿ ಇಷ್ಟುದ್ದನ್ ಕೊಟ್ಟಾಳಕಿ ಸರ್ಟಿಫಿಕೇಟ್ ಅವ.
ಏನು?
ಅವಾಗ ಗೊತ್ತಾತ್ ನಾನು ಪಕ್ಕ ಗಾಂಡು ಸದೀನಿ ಅಂದ.
ಗಂಡಸು ಅಂತ ನಾನು ನಿನ್ ಕೊಡಿ.
ಹ್ಞೂ, ಅದ ಗಂಡಸದೀನಿ.
ಸರಿ ಆತೇಳ.
ವರ ಬೇಡ ಅದಕ್ಕೆ.
ಬೇಡ. ಹಂಗಿದ್ರ ಮತ್ತೆ ನಿನಗೊಂದು ಚಲೋ ಕನ್ಯಾ ಹುಡುಕಿಲ್ಲ?
ಬೇಡ, ನಾನೇ ಹುಡುಕಾಡ್ಕೊಂಡಿನಿ.
ನೀ ಹುಡುಕಿಡ್ಕೊಂಡೆ? ಎಲ್ಲೆದಳ?
ಇಲ್ಲೇ ಅದಾಳ.
ಎಲ್ಲಿ ಅದಳ? ಯವ್ವಾ, ಎಲ್ಲೆ ಕಾಣುವಲ್ಲ.
ಆ ಕಡೆ ಈ ಕಡೆ ಯಾಕೆ ನೋಡ್ತಿ ಗಿಡ್ಡಿ ನೀನ?
ಏ ಏನಿದು? ಅಲ್ಲಿ ನನ್ನ ಪ್ರೀತಿ ಮಾಡ್ತೀನಿ ಅಂತ ಅಷ್ಟು ದೂರ ಹೋಗಿ ನಿಂತಿಯಲ್ಲ, ಯಾಕ?
ಹೇಳಕ್ ಬರೋದಿಲ್ಲ ಹೆಣ್ಮಕ್ಳ ಕಾಲಾಗ ಚಲೋ ಚಲೋ ಇರ್ತಾವ. ಒಂದ ಒಂದು ಕೊಡಬಾರ್ದು ಕೊಟ್ರು ಅನ್ನ ದೀಪನ ಹಚ್ಚಿದಂಗ ಆಗಿರ್ತಾವ. ಅದಕ್ಕೆ ಸೇಫ್ಟಿಗೆ ದೂರ ನಿಂತಿದ್ದೆ ನಾನು.
ಏ, ನಾನು ನಿನಗ ಹಂಗ ಹೊಡೆಯಂಗಿಲ್ಲ ಬಾರು.
ಅಂದ್ರ ನೀ ಏನ್ ಚಡ್ಡಿ ಮೇಲೆ ಊರ್ ಬಿಡ್ಸಕ್ ಏನ್ ಹೆಂಗ್ ನನ್ನ
ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಹೊಡೆಯಂಗಿಲ್ಲ ಬಾ. ಪ್ರೀತಿ ಮಾಡೋನು.
ಪ್ರೀತಿ ಮಾಡೋಣ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ.
ಹಾಯ್ ಆಹಾ ಹಾಯ್ ಹಾಯ್.
ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ತಾಂತೀಯ.
ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಹ್ಞೂ ಅಂತೀಯ, ಬಾ ಅಂತೀಯ. ಕುದುರೆ ಚಂದ ಐತಿ ನನಗ.
ಏ ನಿನ್ನ ಪೆಡಿಗೆ ಹತ್ತಲಿ ಮುಟ್ಟಲಾರ್ದ ಪ್ರೀತಿ ಹೆಂಗ ಮಾಡ್ತಾರ?
ನಂದೆಲ್ಲ ಪ್ರೀತಿ ರಿಮೋಟ್ ಮ್ಯಾಗ ಯಾವ.
ರಿಮೋಟ್ ಮ್ಯಾಗ ಆತ. ನಿನ್ನ ರಿಮೋಟ್ ಅಂದ್ರೆ ಎಲ್ಲೈತಿ ಕೊಡರ ಕೊಡ, ಅದ್ರ ಜೊತೆಗಾರ ಪ್ರೀತಿ ಮಾಡ್ತೀನಿ.
ಎಲ್ಲಿ ಉಳ್ದೈತಿ ರಿಮೋಟ್? ಅದನ್ನು ಎಲ್ಲಾರು ಹೆಚ್ಚಿಗಾಡಿ ರಿಮೋಟ್ ಬರೀ.
ಬಂದ್ ಮಾಡಿಟ್ಟಾರ ಯವ್ವ. ಉಳಿದಿದ್ದು ಒಂದ ಚಾನಲ್ ನ್ಯಾಷನಲ್ ಜಿಯೋಗ್ರಫಿ, ಅದೊಂದು ಹಾಳಾಯ್ತಂದ್ರ ಮುಂದೆ ಹೊಯ್ಕೊಳ್ಳೆ ಏನ್?
ಹೋಗ್ಲಿಲ್ಲ, ಈಗ ನಾ ಪ್ರೀತಿ ಹೆಂಗಾರ ಮಾಡ್ಲಿ?
ತಗೋ.
ಇದನ್ನ.
ಇದ್ರ ಮುಂಚೆ ಏ ಕಂಡಿದ್ದಿಲ್ಲ ನಿನ್ ಹಣ ಎತ್ರಿ. ಹಿಚ್ಕಾಡಬಾರ್ದು, ಹಿಚ್ಕಾಡಿದ್ರ ತ್ರಾಸ ಆಗೋದು ನಮಗ. ಸೊಮ್ಮಿಂಗ್ ಕೊಡ, ನಿಂಗೆ ಹಿಡ್ಕೊಂಡು ಅಷ್ಟ ಪ್ರೀತಿ ಮಾಡೋಣ.
ಮಾಡೋಣ.
ನಡೇ.
ನಡಿ.
ಹೇ ಆ, ಹೇ ಆ. ಬಾರೆ ಹುಡುಗಿ ಮಂಟೂರ ನೋಡಕ, ಬಾರೆ ಹುಡುಗಿ ಮಂಟೂರ ನೋಡಕ, ಮೊದಲ ಲಾಜ್ನಾಗ ವಸ್ತಿ ಮಾಡಕ.
ಒಳ್ಳೆ ಮಾವ ಹುಬ್ಬಳ್ಳಿ ಧಾರವಾಡ ನೋಡಕ, ಈ ಒಳ್ಳೆ ಮಾವ ಹುಬ್ಬಳ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ಮಸ್ತಿ ಮಾಡಕ.
ಬಾಬಾರೆ ಬಾ ನನ್ನ ಜೊತೆಗಾರ್ತಿ, ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾರ್ತಿ, ಬಾಬಾರೆ ಬಾ ನನ್ನ ಸಂಗಾತಿ. ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಹಾಡೋಣ ಬಾ. ಬಾರೆ ಬಾ, ಬಾರೆ ಬಾ, ಬಾರೆ ಬಾ, ಬಾರೆ ಬಾ. ಕಪ್ಪೆ ಚಿಪ್ಪು ಗೂಡಲ್ಲಿ ಒಂದಾದೆವು, ಒಂದಾದೆವು, ನಾವು ಒಂದಾದೆವು. ಕಪ್ಪೆ ಚಿಪ್ಪು ಗೂಡಲ್ಲಿ ಒಂದಾದೆವು, ಒಂದಾದೆವು, ನಾವು ಒಂದಾದೆವು. ಏ ಸಿರಿಯಾಟ ತಿಳಿದಂಗಾತ ನಾಚಿಕೆ ಎನ್ನುದೀಗ ಗತ, ಸಿರಿಯಾಟ ತಿಳಿದಂಗಾತ ನಾಚಿಕೆ ಎನ್ನುದೀಗ ಗತ, ಬಣ್ಣ ಹಚ್ಚ ಬ್ಯಾಡ ನೀ ಪೋರಿಲೇ, ಮುಧೋಳ ಲಾಜ್ನಾಗ ವಸ್ತಿ ಮಾಡಾಕ.
ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗೆಲ್ಲ ಕಡ್ದಿದ್ರೇನು ಅಂತಿದ್ರೆ. ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗೆಲ್ಲ ಕಡ್ದಿದ್ರೇನು ಅಂತಿದ್ರು. ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗೆಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲ. ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಅಯ್ಯ ಬಾಯರ ಬಾಯ ನಿಂದು.
ಏನ್ ಬಾಚಲಿದ್ದಂಗದ? ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ನೋಡು, ನಿನ್ನ ಕೈಯರ ಮುಗಿಲ್ಲ, ಸ್ವಲ್ಪ ಸುಮ್ಮನೆ ನಿಂದ್ರು.
ಎಳಿಗಲ್ಲಿಕ್ಕೆ ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲಂದ್ರ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದಂಗ ಹಿಡಿದು ಕಟ್ಟನ ಗಲ್ಲ ಕಡ್ದಿದ್ರೇನು ಅಂತಿದ್ಲು. ಹಣಿಮಿ ಹಗರಿಲ್ಲ ಅವನಿ ಹಣಮವ್ವ. ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ಲವ್ವ, ಲವ್ ಮಾಡಿದಂಗ ಮಾಡಿ ತಾಳಿಕೋಟಿ ಮಾಂತುಗ ಬಿಟ್ಟ ಹೋದ್ಲು ಬವ್ವ. ಈಕೆ ಹಗರಿಲ್ಲೋ ಹಣಮವ್ವ, ಈಕೆ ಹಗರಿಲ್ಲೋ ಹಣಮವ್ವ. ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ಲವ್ವ, ಲವ್ ಮಾಡಿದಂಗ ಮಾಡಿ ತಾಳಿಕೋಟಿ ಮಾಂತುಗ ಬಿಟ್ಟ ಹೋದ್ಲು ಬವ್ವ. ಈಕೆ ಹಗರಿಲ್ಲೋ ಹಣಮವ್ವ, ಈಕೆ ಹಗರಿಲ್ಲೋ ಹಣಮವ್ವ. ಕಮಾನ್ ಹಗರಿಲ್ಲ ಹಣಮವ್ವ, ಹಗರಿಲ್ಲ ಹಣಮವ್ವ. ಕಮಾನ್ ಪಾಪಿ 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 ಚೂಲೋ. ಆ ಆ ಆ ಆ ಆ ಆ ಆ.
ಏನದ?
ಇದು ಗೊತ್ತಾಗಲಿಲ್ಲ?
ಏ, ಗೊತ್ತಾಗ್ಲಿಲ್ಲ ನನಗೆ. ಏನ ಚಲೋ ಹಾಡ್ದಿ, ಕಡೆಗೆ ಹಂಗ್ಯಾಕದ?
ಇದು ರಿಮಿಕ್ಸ್ ಮಾಡಿನ ಯಾವ? ಚಲೋ ಇದ್ದಿದ್ದನ್ನ ಕೆಡಿಸ್ಬಿಟ್ರೆ ರಿಮಿಕ್ಸ್ ಅದ, ಅದ್ರಾಗೇನ್ ಭಾಳ ಇರಲ್ಲ.
ಓಯ್ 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 ಓಯ್, ಎಷ್ಟೊಂದು ತಿಳ್ಕೊಂಡಿಲ್ಲ.
ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಾಟನಾಗೆಲ್ಲ ಕಡ್ತಿದ್ರಿ ಅಂತಿದ್ದಿಲ್ಲ. ನನ್ನ ಮದುವೆಗೆ ಎಂತಿಂತ ನಟಿಯರು ಬಂದಿದ್ರು ಗೊತ್ತ? ಸಿನಿಮಾ ನಟಿಯರು ಬಂದಿದ್ರು ಗೊತ್ತ?
ಹೌದಾ? ಯಾರ್ಯಾರು ಬಂದಿದ್ರು?
ಆಕಿ ಕಂಪ್ರಿಷ ಕಂಪ್ರಿಣಿಯ ಬಂದಿದ್ಲು.
ಅಯ್ಯಯ್ಯ, ಮೊದಲು ಸುದ್ದಾಗ ಅನ್ನ ಕಲಿ, ಕರಿಷ್ಮಾ ಕಪೂರ್ ಅಂತಾರಕಿ.
ಒಲ್ಲೆಂದಮ್ಮ.
ಯಾಕ?
ಆಕಿದು ಭಾಳ ಅಗಲಿತ್ತು ಬಾಯಿ ಬಾಯ ಯವ್ವ.
ಏ
ಗಸಕ್ಕನ್ನು ನುಂಗಿ ಹಿಂಗಿದ್ರೆ ಏನ್ ಮಾಡ್ಲಿ ಅಂತ.
ಅಯ್ಯಯ್ಯಯ್ಯ, ನೀವೇನ್ರಿಪ್ಪ ಬಿಟ್ರ ಅಲ್ಲಿ ಹೋಗಿ ಹೊಳ್ಳಿ ಮುಟ್ಟಿ ಬರ್ತೀರಿ ನೋಡಿ.
ಮತ್ತೆ ಈಕೆ ಬಂದಿದ್ಲ ಅವಾಗ, ಮತ್ತೆ ಈಕೆ ಬಂದಿದ್ಲ ಅವಾಗ.
ಯಾವಾಗಿ?
ಆಕೆ ರವೀನಾ ಟಮ್ ಟಮ್.
ಹಂಗ ಅನ್ನಂಗಿಲ್ಲ ಆಕಿಗೆ, ರವೀನಾ ಟಂಡನ್.
ಅವ್ರ ಚಿಗವನ ಮಗಳಿಗೆ ಟಮ್ ಟಮ್ದ ಹೊಡೆದಿದ್ದಂತ, ಅದಕ್ಕೆ ಟಮ್ ಟಮ್ ಅಂತ ಇಟ್ಟು.
ಯಾಕ ನೀ ಬಾ ಕಳ್ಳತನ ಮಾಡಕ್ ಹೋಗಿದ್ದೇನ ಅಲ್ಲಿ?
ಒಲ್ಲೆ ನೇವನ.
ಯಾಕ ಆಕಿಗೆ ಯಾಕೆ ಒಲ್ಲೆ?
ಮೊನ್ನೆ ಯಾರ ತೊಡಿದ್ರಂತ ಹಂಗಾತ ಕಡಿ ಎರಡು ಬಾಯಾಗ ಇಟ್ಟಿದ್ಲಂತ ನೋಡಿ.
ಏನ?
ಕಾಲಮರಿನ ಯವ್ವ, ನನಗೇನ್ರ ಇಟ್ಟು ಗಿಟ್ಟಾಳ ಅಂತ ಒಲ್ಲೆ ಅಂದೆ. ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನ ಗಲ್ಲ ಕಡ್ದಿದ್ರೇನು
ಸಾಕು ಅಪ್ಪ, ನನ್ನ ಕೈ ಮುಗಿತೀನಿ ಪುಣ್ಯಾತ್ಮ, ಸಾಕು ಬೇಡ ಹೋಗ್ಲೆ.
ದಿನಕ್ಕೊಂದ ಸಾರಿ ನನಗೆ ಭೆಟ್ಟಿಯಾಗತ್ತಿತ್ತಿ, ಮುತ್ತು ಮುತ್ತು ಮಾತನಾಡಿ ಮನ ತಣಿಸತಿತ್ತಿ, ಭೆಟ್ಟಿಯಾದಾಗೆಲ್ಲ ಸವಿ ಬೆಲ್ಲ ಕೊಡತಿತ್ತಿ, ಫುಲ್ಲ ಹೇಳತೀನಿ ಸಿಗುದಿಲ್ಲ ಅಂತ ಪ್ರೀತಿ. ನನ್ನ ಮರತೀರ ನನ್ನ ಮರತೀರ ನನ್ನ ಮರತೀರ ಬೇಕೆ ನೊಗೆಳೆಯ ಮರಿತಾಳೆ ನೊಗೆಳೆಯ ಮರಿತಾಳೆ ನೊಗೆಳೆಯ, ಆಕಿ ಮರಳಿ ಬರ್ತಾಳೆ ನೊಗೆಳೆಯ ಬರ್ತಾಳೆ ನೊಗೆಳೆಯ ಬರ್ತಾಳೆ ನೊಗೆಳೆಯ. ಪ್ರೀತಿಯ ಪರಿವಾಳ ಹೊಡೆದು ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗೋ ಗೆಳೆಯ ಮರಿಯಲೆಂಗೋ ಗೆಳೆಯ, ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗೋ ಗೆಳೆಯ ಬದುಕಲೆಂಗೋ ಗೆಳೆಯ.
ಸುಮ್ಮನೆ ಹೋಗಿ ನಿಲ್ಲಿಗ.
ನನಗಾಬಕ ನಿನಗಾಬಕ ನಿನ್ನ ಹಣ ಎತ್ಲಿ ಯಾಕ?
ಏನ್ ಮಾಡೋದು ನಿಂದ ನೋಡಿ ನೋಡಿ ಅವ್ರಿಗೂ ಚಾಲು ಆತಿ.
ಆಕತ್ತಂದ್ರ ಆಕತ್ತನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಹಾ ಏ ಹೋಗ ನಿನ್ನ ಕೋಡಿ ಒಯ್ದ ಹೋಗ ನಿನ್ನ ತೂತು ಬಿತ್ತು ಡಬ್ರಿ
ಹೇಳಿ ಹೌದೇಳವ, ನಾ ತೂತ್ ಬಿದ್ದ ಡಬರಿ, ನೀನ ಚಲೋ ಡಬರಿ.
ಹೋಗ್ಲಾ ಹರಕ ಕೈ ಚೀಲ
ಹೌದೇಳವ, ನಾ ಹರಕ ಐಚಿಲ್ಲ, ನಿಂದ ಚಲೋ ಕಾಲ್ತಿ.
ಹೋಗ್ಲಾ ಹಳಸಿದ ಒಪ್ಪಿಟ್ಟ.
ಹೌದೇಳವ, ನಾ ಅಳಿಸಿದ ಪಿಟ್ಟ, ನಿಂದ ಚಲೋ ಪಿಟ್ಟ.
ಏ ಹೋಗಲ್ಲ ಹಿಸಟೆ.
ಹೇ ಬಾತ್ ತುಮ್ಕೋ, ಹೇ ಬಾತ್ ತುಮ್ಕೋ, ಭೀಕರದ ಕತ್ತಿ ನನ್ನ ಮಸ್ತಕದ ಮೇಲೆ ನೇತಾಡ ಹತ್ತತೊಡಗಿತ್ತು. ಸೇಡು ತೀರಿಸ್ಕೋಬೇಕನ್ನೋ ಛಲ ನನ್ನ ಮನಸ್ಸಿನಲ್ಲಿ ಅಚಲವಾಯಿತು. ಚಂಚಲಾದೇವಿ, ಸುತ್ತ ಹತ್ತು ಹಳ್ಳಿಗೆ ಹೆಸರಾದಂತ ವ್ಯಕ್ತಿ ಅಲ್ವಾ ನೀನು? ನಿನ್ನಂತ ಪುಣ್ಯ ಸಿರಿವಂತ ರುಂಡ ಚಂಡಾಡಲಿಂದ ಹುಟ್ಟಿ ಬಂದ ಬಹಾದೂರು ಗಂಡು ನಾನು. ಇನ್ನು ಮುಂದೆ ನಾನು ನಿನ್ನ ಪಾಲಿಗೆ ಕಚ್ಚಿಕೊಳ್ಳುವ ಕಾಳಿಂಗ ಸರ್ಪ. ಏ ಬಾತ್ ತುಮ್ಕೋ, ಏ ಬಾತ್ ತುಮ್ಕೋ.
ಇಲ್ಲ
ಯಾರು ಹೇಳಿದ್ರೆ ಯವ್ವ?
ಯವ್ವಾ, ಇವ ಬರೋ ಪೊಸಿಷನ್ ಮಾತಾಡೋ ರೀತಿ ಕೇಳಿದ್ರು ನಾ ಎಲ್ಲಿ ಕಾಳಿಂಗ ಸರ್ಪ ಬಂದ್ ಇನ್ನೇನ್ ಹೇಳಿ ಎತ್ತಿ ಕಚ್ಚಿ ಬಿಡ್ತೈತೇನೋ ಅಂತ ತಿಳ್ಕೊಂಡಿದ್ನಲ್ಲ ನಿನ್ನ ಕೋಡಿ.
ಕಚ್ಚು ಹಾವ ಅಲ್ಲಿ ಬರೀ ನೆಕ್ಕು ಹಾವು.
ये बात मुझको ओ मामू बोला.
झूठ बोले उन्हें, कल रात को घर को बुलाया तो उन्हें ಭಜನೆ ಮಾಡಮ್ ಬಾ ಅಂತ.
ಯಾಕ ಯಾಕ? ಹೌದಾ? ಮತ್ತೆ ಹೋಗ್ಬೇಕಿಲ್ಲ ಹಂಗಾರ
ಯಾವ ಇವನು ಭಜನೆ ಬ್ಯಾರೆ ಅದು.
ಬೇರೆ ಬಸನೆ ಅಲ್ಲ, ನೀ ಸುಮ್ಮನೆ ಅವ್ರು ಅನ್ಲಿ.
ಎಲ್ಲರಿಗೂ ಹಿಡ್ದದ ನಿನ್ನ ಹಣ ಎತ್ತಲಿ. ಆಕತ್ತಂದ್ರ ಆಕತ್ತನ ಇಲ್ಲಂದ್ರ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ಮನೆ ಹೊಡೆದ್ರಂಗೆ ಹಿಡಿದು ಕಟ್ಟನ ಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲ ಅವ್ವ. ಪ್ರೀತಿ ಯಾಕ ಮಾಡತಿ ಸುಮ್ಮ ಯಾಕ ಸಾಯತಿ? ಮರ ಮರ ಮರಗಿಸ್ತಾರೋ, ನಿನ್ನ ಮಣ್ಣಾಗ ಮಲಗಿಸ್ತಾರೋ, ಹುಚ್ಚಿಡಿಸಿ ಹೋಗತಾರೋ, ಏ ಹುಡುಗ ಬೋಳಿಸಿ ಕೈ ಬಿಡತಾರೋ, ಪ್ರೀತಿಯಾಳ ತಿಳಿದಿಲ್ಲ ಮೂಲ. ಅಂದಿಲ್ಲ.
ಹಾ, ನೀವು ಮಾಡ್ರಿ.
ಆಕತ್ತಂದ್ರ ಆಕತ್ತನ.
ಸಂತಿಗೆ ಬಂದಾಗ ಬೆಟ್ಟ್ಯಾಗ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನನ್ನ ಮರೆತು ನಾಗಿರತಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ.